ಸರ್, ವಾಕ್ ಮಾಡೋಕ್ಕಾಗಲ್ಲ, ಕಾಲ್ ಮಾಡ್ಸೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಗಕ್ಕಾಗಲ್ಲ. ಯಾಕೆ ಅಂದ್ರೆ ಮಂಡಿ ನೋವು. ಈ ಮಂಡಿ ನೋವು ನಿಮಗೂ ಇದೆಯಾ? ನಾಲ್ಕೇ ನಾಲ್ಕು ಕಲರಿಂದ ಇದನ್ನ ಮಾಯ ಮಾಡ್ಬೋದು. ನಾಲ್ಕು ಕಲರ್ ಯೂಸ್ ಮಾಡಿಕೊಂಡು ಮಂಡಿ ನೋವು ಯಾರ್ಯಾರಿಗಿದೆ ಅವರೆಲ್ಲರೂ ಕ್ಯೂರ್ ಮಾಡ್ಕೋಬೋದು. ಇದು ವಯಸ್ಸಾಗಿರೋರು ಮಾಡ್ಬೋದು, ವಯಸ್ಸಿರೋರು ಮಾಡ್ಬೋದು. ನೋಡೋಣ ಬನ್ನಿ ಯಾವ ಕಲರ್ ಅಂತ. ಮೊದಲನೇ ಕಲರು ಯೆಲ್ಲೋ. ಇದನ್ನ ಬಲಗೈ ತೋರ್ ಬೆರಳು ಮಧ್ಯದ ಜಾಯಿಂಟಿಗೆ ಹಾಕಬೇಕು. ಹೀಗೆ ಒಂದು ರಿಂಗ್ ಹಾಕಿ ಹೀಗೆ. ಎರಡನೇ ಕಲರು ಸ್ಕೈ ಬ್ಲೂ ಅಥವಾ ಆಕಾಶ ನೀಲಿ. ಇದು ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟಿಗೆ ಹಾಕಿ ಹೀಗೆ. ಮೂರನೇ ಕಲರು ಆರೆಂಜ್ ಅಥವಾ ಕಿತ್ಲೆ ಬಣ್ಣ. ಇದು ಎರಡೂ ಕೈ ಉಂಗುರದ ಬೆರಳು ಮಧ್ಯದ ಜಾಯಿಂಟಿಗೆ ಹಾಕಬೇಕು. ಹೀಗೆ ಎರಡೂ ಕೈ ಉಂಗುರದ ಬೆರಳಿಗೆ ಮಧ್ಯ ಜಾಯಿಂಟಿಗೆ ಆರೆಂಜ್. ಕೊನೆ ಕಲರ್ ಬಂದು ಬ್ಲ್ಯಾಕ್. ಇದು ಎರಡೂ ಕೈ ಮಧ್ಯದ ಬೆರಳು ಮಧ್ಯ ಜಾಯಿಂಟಿಗೆ ಹಾಕಬೇಕು. ಹೀಗೆ ಮಧ್ಯದ ಬೆರಳು ಮಧ್ಯ ಜಾಯಿಂಟಿಗೆ ಎರಡೂ ಕೈಯಲ್ಲಿ ಬ್ಲ್ಯಾಕ್ ಹಾಕಿ. ಸೊ ಹೀಗೆ ಈ ನಾಲ್ಕು ಕಲರ್ನ ಪ್ರತಿದಿನ ಅಪ್ಲೈ ಮಾಡಿ 4 ಅವರ್ ಬಿಡಬೇಕು. ಇದನ್ನ ನೀವು ಉಪಯೋಗಿಸಿ, ನಿಮ್ಮ ಸುತ್ತಮುತ್ತ ಇರೋ ಯಾರ್ಯಾರಿಗೆ ಮಂಡಿ ನೋವಿದೆ ಅವರೆಲ್ಲರಿಗೂ ಕೊಡಿ. ಮತ್ತೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದ.